ಶ್ರೀ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ. ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ 12ನೇ ಶತಮಾನದಲ್ಲಿ ಹೊಯ್ಸಳರ ಕಾಲದಲ್ಲಿ ಆದಂತಹ ದೇವಸ್ಥಾನ, ತುಂಬ ಪ್ರಾಚೀನವಾದಂತಹ ದೇವಸ್ಥಾನ. ಹೊಯ್ಸಳರ ರೀತಿಯ ಶಿಲ್ಪಕಲೆಯನ್ನು ಕೂಡ ನಾವಿಲ್ಲಿ ಕಾಣಬಹುದು. ಶ್ರೀ ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ, ಕಿಕ್ಕೇರಿ. ಬೇಲೂರು ಹಳೆಬೀಡಿನಲ್ಲಿರುವಂತಹ ಕಂಬಗಳ ಮಾದರಿಯಲ್ಲಿ ಇರುವಂತಹ ಕಂಬಗಳನ್ನು ಕಾಣಬಹುದು. ಬೇಲೂರು ಹಳೆಬೀಡಿನಲ್ಲಿರುವಂತಹ ಸೂಕ್ಷ್ಮವಾದ ಕೆತ್ತನೆಗಳು ಕಾಣದಿದ್ದರೂ ಕೂಡ ಸ್ವಲ್ಪ ರಫ್ ಆಗಿ ಕೆತ್ತಿರುವಂತಹ ಶಿಲ್ಪಗಳನ್ನು ಇಲ್ಲಿ ಬ್ರಹ್ಮೇಶ್ವರ ದೇವಸ್ಥಾನ, ಕಿಕ್ಕೇರಿ. ಹೊಯ್ಸಳ ಮಾದರಿಯ ಶಿಲ್ಪಕಲೆಗಳಂತೆ ಕಂಡರೂ ಕೂಡ ರಫ್ ಸ್ಕೆಚ್ಗಳನ್ನು ಕಾಣಬಹುದು. ಅಲ್ಲಿರುವಂತಹ ಸೂಕ್ಷ್ಮವಾದ ಕುಸರಿ ಕೆತ್ತನೆಗಳು ಇಲ್ಲದಿದ್ದರೂ ಕೂಡ 12ನೇ ಶತಮಾನದ ದೇವಸ್ಥಾನ ಇನ್ನೂ ಕೂಡ ಸುಸ್ಥಿತಿಯಲ್ಲಿರುವುದನ್ನು ಕಾಣಬಹುದು. ಇದರ ಮುಂಭಾಗದಲ್ಲಿಯೇ ಒಂದು ದೊಡ್ಡ ಕೆರೆ ಇದೆ. ಒಂದು ವಿಶಿಷ್ಟವಾದ ರೀತಿಯ ದೇವಸ್ಥಾನ ಬ್ರಹ್ಮೇಶ್ವರ ದೇವಸ್ಥಾನ, ಕಿಕ್ಕೇರಿ. KR ಪೇಟೆಯಿಂದ, ಮಂಡ್ಯ ಜಿಲ್ಲೆಯ KR ಪೇಟೆಯಿಂದ 15 ಕಿಲೋಮೀಟರ್ ಕಿಕ್ಕೇರಿ. KS ನರಸಿಂಹಸ್ವಾಮಿಯವರ ಊರು, ಅಲ್ಲಿರುವಂತಹ ಬ್ರಹ್ಮೇಶ್ವರ ದೇವಸ್ಥಾನ. ಸೂಕ್ಷ್ಮವಾದ ಕೆತ್ತನೆಗಳು ಇಲ್ಲದಿದ್ದರೂ ಕೂಡ ಕಾಲಕ್ಕೆ ಹೊಡೆತಕ್ಕೆ ಸಿಕ್ಕಿ ನಶಿಸಿ ಹೋಗಿರುವಂತಹ ಕಲ್ಲಿನ ಶಿಲೆಗಳನ್ನು ಕಾಣಬಹುದು.
ಸರ್, KS Narasimhaswamy ಅವ್ರದ್ದೇನು?
ಬ್ರಹ್ಮೇಶ್ವರ ಸ್ವಾಮಿ ಟೆಂಪಲ್. ಹೊಯ್ಸಳ ಮಾದರಿಯ ಶಿಲ್ಪಗಳನ್ನು ಇಲ್ಲೂ ಕೂಡ ಕಾಣಬಹುದು. ಹೆಚ್ಚು ಕಡಿಮೆ ಬೇಲೂರು ಹಳೆಬೀಡಿನಲ್ಲಿರುವಂತಹ ಶಿಲ್ಪಗಳನ್ನು ಕಟ್ಟಿರುವ ರೀತಿಯಲ್ಲಿಯೇ ಇಲ್ಲಿಯೂ ಕೂಡ ರಫ್ ಸ್ಕೆಚ್ ಇರುವುದನ್ನು ನಾವಿಲ್ಲಿ ಕಾಣಬಹುದು. ಬ್ರಹ್ಮೇಶ್ವರ ದೇವಸ್ಥಾನ, ಕಿಕ್ಕೇರಿ.
ನಂದಿಯನ್ನು ಶಿವನ ದೇವಸ್ಥಾನಗಳಲ್ಲಿರುವಂತೆ ಇಲ್ಲಿಯೂ ಕೂಡ ದೇವಸ್ಥಾನದ ಮುಂಭಾಗ ಇರುವಂತಹ ನಂದಿಯನ್ನು ಕಾಣಬಹುದು. ನಾವು ಬಂದಂತಹ ಸಮಯ 4 ಗಂಟೆ, ಹಾಗಾಗಿ ಇನ್ನೂ ಕೂಡ ದೇವಸ್ಥಾನವನ್ನು ಬಿಚ್ಚಿಲ್ಲ ಅಂತ ಕಾಣುತ್ತೆ. ದೇವಾಲಯಗಳಲ್ಲಿ ಇರುವಂತೆ ಇಲ್ಲಿಯೂ ಕೂಡ ಪ್ರಾಂಗಣ ಇದೆ. ದೇವರ ಮುಂಭಾಗ ನೃತ್ಯ, ಕಲೆ ಇತ್ಯಾದಿಗಳನ್ನು ಪ್ರದರ್ಶಿಸುವುದಕ್ಕೆ ಬೇಲೂರು ಹಳೆಬೀಡುಗಳಲ್ಲಿ ಇರುವಂತೆ ಇಲ್ಲಿಯೂ ಕೂಡ ಇದೆ. ಮೇಲ್ಭಾಗದಲ್ಲಿರುವಂತಹ ಚಿತ್ರಣವನ್ನು ಕೂಡ, ಕಲ್ಲಿನಲ್ಲಿ ಕೆತ್ತಿರುವ ಕೆತ್ತನೆಗಳನ್ನು ಕೂಡ ಇಲ್ಲಿ ಕಾಣಬಹುದು. ಇಲ್ಲಿ ಅರ್ಚಕರು ನಮಗೆ ದೇವಸ್ಥಾನವನ್ನು ಬಿಚ್ಚಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟರು. ಆದಿತ್ಯ ಭಾರದ್ವಾಜರವರು ನಮಗೆ ದೇವಸ್ಥಾನವನ್ನು ತೆರೆದು ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುತ್ತಾರೆ. ಶಿವ ದೇವಾಲಯ ಮುಂಭಾಗದಲ್ಲಿ ನಂದಿಯನ್ನು ಕೂಡ ಕಾಣಬಹುದು.
ಹಳೆಯ ಶೈಲಿ ಚೆನ್ನಾಗಿದೆ.
ಏನು, ನಾನು ಕಾಲೇಜ್ ಪ್ರೊಫೆಸರ್ ನಾನು.
ಓಕೆ ಓಕೆ, ಎಲ್ಲಿ ಸರ್?
ಗಳನ್ನು ಕಾಣಬಹುದು, ಬೆಳಕಿಗೋಸ್ಕರ ಮಾಡಿರುವಂತಹ ಸುಂದರವಾದ ಪ್ರಾಂಗಣ, ಅದ್ಭುತವಾದ ಪಾಸಿಟಿವ್ ವೈಬ್ಸ್ ಇರುವಂತಹ ಪ್ರದೇಶ. ಅವರು ಇದು ಕಿಕ್ಕೇರಿ ಬ್ರಹ್ಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇರುವಂತಹ ಕೆರೆ. ಈಗ ತಾನೇ ಕೆ.ಎಸ್. ನರಸಿಂಹಸ್ವಾಮಿಯವರ ಮನೆಯನ್ನು ನೋಡಿಕೊಂಡು ಸ್ವಲ್ಪ ಮುಂದೆ ಬಂದಾಗ 12ನೇ ಶತಮಾನದ ದೇವಸ್ಥಾನ ನಮಗಿಲ್ಲಿ ಕಂಡುಬರುತ್ತೆ. ಅದು ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನ. ಈಗ ನಾವು ಬ್ರಹ್ಮೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೇವೆ.